Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಹದಿಮೂರನೇ ತಾರೀಕಿನಿಂದ ನನ್ನ ಹುಟ್ಟೂರ ಹುದ್ಲಿ ಒಳಗನ ಟಿಕಾಣಿ ಹೂಡಿದೇನೆ. ಜಾತ್ರೆಗೆ ಒಂದು ಅಜ್ಜ ಮುತ್ತಜ್ಜ, ಇವತ್ತಿನ ಅತ್ತಿ ಸೊಸಿ, ಮಗ ಮೊಮ್ಮಗ, ಜಾತ್ರೆಗೆ ಯಾರ್ಯಾರಿಗೆ ಹೇಳ್ಬೇಕಂತ ಮನೆ ಹಿರಿಯರು ಹೇಳಿದವ್ರಿಗೆಲ್ಲ ಜಾತ್ರೆಗೆ ಬರ್ಬೇಕಂತ ಹೇಳಿ ಒಂದು ದಿವ್ಸ ಮೊದಲ ಹೋಗೀನಿ. ನಮ್ಮ ಮನೆ ಎಷ್ಟು ಮಂದಿ ಹೆಣ್ಮಕ್ಳ ಗಂಡ್ಮಕ್ಳ, ಹೆಣ್ಣು ಕೊಟ್ಟವ್ರ ತೊಗೊಂಡವ್ರ ಎಲ್ಲ ಬಂದಾರ. ಅವರ ಕಷ್ಟ ಸುಖ ಕೇಳ್ಕೋತನ ಊರಾಗ ಒಂದು ಎರಡು ದಿವಸದಿಂದ ಅಡ್ಡಾಡತ್ತೇನೆ. ಊರಾಗೆ ಇನ್ನು ಎಲ್ಲ ಸಮಾಜದವರ ಒಂದು ಗೌರವ ನನಗೆ ಕರೆದ ಮನ್ಯಾಗ ಕರೆದ ಚಹಾ ಕೊಡೋದು, ಗೌಡ್ರ ಬೆಳಗಾವ್ಯಾಗ ಹೋಗಿ ಇರಬಾರ್ದಾಗಿತ್ತು, ನೀವು ಊರಾಗಿರ್ಬೇಕಾಗಿತ್ರಿ ಅಂಥೇಳಿ ಸಣ್ಣ ಮುಖ ಮಾಡ್ಕೊಂಡು ಹೇಳ್ತಿರ್ತಾರೆ ಎಲ್ಲ ಸಮಾಜದವ್ರು. ಒಟ್ಟಾರೆ ಊರಾಗ ನೋಡಿದ್ರೆ ಯಾಕೋ ನೀವು ಊರು ಬಿಡಬಾರ್ದಾಗಿತ್ರಿ ಗೌಡ್ರ ಅಂತೇಳಿ ಒಂದು ಕಣ್ಣಾಗ ಕಣ್ಣೀರು ಹಾಕು ದಾಟಿ ಒಳಗೆ ಮಾಡಿದ ಕೇಳಿದಾಗ ಯಾಕೋ ನನಗೂ ತಡ್ಕೊಳಕ ಆಗದಾಗೈತಿ. ನಿನ್ನೆ ಊರಾಗಿನ ಎಲ್ಲ ಸಮಾಜದವ್ರ ವಿಜೃಂಭಣೆಯಿಂದ ದ್ಯಾಮವ್ವ ಲಕ್ಷ್ಮೀದೇವಿಯ ಉಡಿ ತುಂಬಿದ ಹನ್ನೊಂದು ವರ್ಷದ ನಂತರ ಎಲ್ಲ ಸಮಾಜದವ್ರು ಸುಮಾರು ಒಂದು ಅರವತ್ತು ಎಪ್ಪತ್ತು ಸಾವಿರ ಜನ ತಮ್ಮ ತಮ್ಮ ಒಂದು ಗಡ್ಡಿಗಳು ಹಿಡ್ಕೊಂಡ ಒಟ್ಟಾರೆ ದೇವಿಗೆ ಉಡಿ ತುಂಬುವ ಕಣ್ತುಂಬ ಸಂಭ್ರಮ ನೋಡಿದ್ವು. ಒಟ್ಟಾರೆ ಆ ದೇವಿಯ ಜಾಗೃತ ದೇವಿ ಆ ಏನು ಒಂದು ಈ ಒಂದು ಊರ ಮ್ಯಾಗಾತು, ಈ ನಾಡಿನ ಮ್ಯಾಗಾತು, ಇಲ್ಲಿ ಒಟ್ಟಾರೆ ಆಮೇಲೆ ಭಕ್ತಿ ಇಟ್ಟಂಥ ಭಕ್ತಾದಿಗಳಿಗೆ ಕಣ್ತುಂಬ ದೇವಿ ಅವ್ರಿಗೆ ಆಶೀರ್ವಾದ ಮಾಡೋದ ಕಾಣ್ತಿತ್ತು ನಮಗೆ. ಇವತ್ತ ರಥೋತ್ಸವ, ದ್ಯಾಮವ್ವನ ಗುಡಿಯಿಂದ ಬಣ್ಣ ತುಂಬಿದಂಥ ದೇವಿ ಹೊನ್ನಾಟ ಆಡುತ್ತಾ ಊರು ತುಂಬ ಎಲ್ಲ ಗಲ್ಲಿ ಒಳಗೆ ಅಡ್ಡಾಡ್ಕೋತ ದೇವಿ ಎಲ್ಲ ಕಣ್ತುಂಬ ನೋಡತ್ತಿದ್ಲು ಊರು. ಇವತ್ತ ಅಚಾನಕ್ ನಾವು ಎಲ್ಲ ಸಂಬಂಧಿಕರ ನಮ್ಮ ಮನೆ ಮುಂದೆ ಕುಂತಾಗ ನಮ್ಮ ಮನೆಗೆ ಬಂದ್ಲ. ನಮ್ಗೆ ಯಾರಿಗೂ ಏನು ಒಟ್ಟ ಗೊತ್ತಾ ಆಗಲಿಲ್ಲ. ಯಾಕಂದ್ರೆ ದೇವಿ ಯಾರ ಮನೆಗೆ ಹೋಗ್ತಾಳು, ಏನು ಮಾಡ್ತಾಳಂತ ಯಾರಿಗೂ ಗೊತ್ತಾಗೋದಿಲ್ಲ. ಒಟ್ಟಾರೆ ದಿಢೀರ್ ಅಂತ ಕುಂತಾಗ ಬಂದದ್ದು ನೋಡಿ ಕೈಕಾಲು ನಡ್ಗಾಕತ್ತು ನಾನು. ಒಟ್ಟಾರೆ ಕಂಬಳಿ ಹಾಸ್ರಿ, ಉಡಿ ತುಂಬ್ರಿ, ಅಕ್ಕಿ ಹಾಕ್ರಿ ಅನ್ನಕತ್ರ. ಗಡಬಡಿಸಿ ಏನು ಮಾಡೋದ ತಿಳಿದಾತ. ಆ ಕಡೆ ಈ ಕಡೆ ಎಲ್ಲ ಓಡಾಡಿ ದೇವಿ ಶಾಂತ ಒಂದು ಹತ್ತು ನಿಮಿಷ ಸಮಾಧಾನಲೆ ಕುಂತ ಅದೇ ಒಂದು ಆಶೀರ್ವಾದ ಮಾಡ್ಯಾಳ. ಎಲ್ಲ ನಮ್ಮ ಸಂಬಂಧಿಕರ ಅಕ್ಕ, ತಂಗಿ, ಅತ್ತಿ, ಚಿಗವ್ವ, ಆ ಸ್ವಸ್ಥೇರ, ನ್ಯಾಗ್ನೇರ, ನಾದ್ನೇರ, ನೆಗ್ಯಾನೇರ, ಅಳೇರ, ಬೀಗ್ರ, ಬೀಜ್ರ ಎಲ್ಲರಿಗೂ ಆಶೀರ್ವಾದ ಮಾಡ್ಯಾಳ. ಕಣ್ಣ ತುಂಬಿ ಬಂತ ದೇವಿ. ಹತ್ತು ಹದಿನೈದು ನಿಮಿಷ ಕುಂತ ಸಮಾಧಾನಲಿಂದ ಉಡಿ ತುಂಬಿಸ್ಕೊಂಡಿದ್ದ ಒಂದು ಆಶೀರ್ವಾದ ಮಾಡಿದ್ದು ನೋಡಿದ್ರೆ ಬಹಳ ದೇವಿ ಬಗ್ಗೆ ಬಹಳ ಒಂದು ನಮ್ಮ ಕುಟುಂಬದ ಮ್ಯಾಗ, ಊರ ಮ್ಯಾಗ ಒಂದು ದೊಡ್ಡ ಒಂದು ಒಂದು ಅವರ ಆಶೀರ್ವಾದ ಐತಂತ ಅನಿಸ್ತೈತೆ. ಒಟ್ಟಾರೆ ಇವತ್ತು ಊರಿನಾಗ ನೋಡಿದ್ರೆ ಎಲ್ಲ ಮನೆಗಳ್ದಾಗ ಎಲ್ಲ ಸಂಬಂಧಿಕರು, ಎಲ್ಲ ಸಮಾಜದವ್ರ ಒಂದು ವಿಜೃಂಭಣೆಯಿಂದ ರಥೋತ್ಸವನೂ ಆತ. ಮೂರು ದಿವಸ ರಥೋತ್ಸವ, ನಾಳೆ ನಾಡ್ದ ರಥೋತ್ಸವ ಐತಿ. ಒಟ್ಟಾರೆ ಊರಿನ ಯುವಕರಾತು, ಎಲ್ಲ ಸಮಾಜದವ್ರಾತು, ದೈವಾಚಾರಿ ಹಿರಿಯರಾತು, ಪಂಚಾಯಿತಿ ಆತು, ಪೊಲೀಸ್ ಸಿಬ್ಬಂದಿ, ನೀರಿಂದಾಗಲಿ, ಯಾವುದೇ ಒಂದು ಲೈಟಿಂದ ಕೆ ಬಿ ಆಗಲಿ, ಒಟ್ಟಾರೆ ಒಂದು ವ್ಯವಸ್ಥಿತವಾಗಿ ಗ್ರಾಮ ಪಂಚಾಯಿತಿ ಒಂದು, ಆಮೇಲೆ ಎಲ್ಲ ಊರಿನ ನಾಗರಿಕರು, ಯುವಕರು ಸ್ವಯಂ ಪ್ರೇರಿತವಾಗಿ ಊರಾಗ ಯಾರಿಗೂ ಏನೂ ತೊಂದರೆ ಆಗದಂಗೆ ಪ್ರಯತ್ನ ಮಾಡತ್ತಾರ. ಒಟ್ಟಾರೆ ಒಂದು ಈ ಹನ್ನೊಂದು ವರ್ಷದ ಈ ಒಂದು ಹಬ್ಬ ನೋಡುವಂಥ ಹಬ್ಬ. ಯಾಕಂದ್ರೆ ಮುಂದಿನ ಹನ್ನೊಂದು ವರ್ಷ ಮಟ್ಟ ದೇವಿ ಜಾತ್ರೆ ಆಗೋದಿಲ್ಲ. ಆದ್ರೆ ದೇವಿಯ ಭಕ್ತರು ದೇಶದ ನಾನಾ ಭಾಗದಿಂದ, ರಾಜ್ಯದ ನಾನಾ ಭಾಗದಿಂದ ಸರ್ಕಾರಿ ನೌಕರರು, ಸೈನಿಕರು, ಸ್ವಾತಂತ್ರ್ಯೋದ್ರ ಮೊಮ್ಮಕ್ಕಳು, ಎಲ್ಲ ಸಮಾಜದವರು, ಎಲ್ಲ ಸಮಾಜದವ್ರು ಪ್ರೀತಿಯಿಂದ ದೇವಿಗೆ ಉಡಿ ತುಂಬುದ, ದೇವಿ ಹೊನ್ನಾಟ ಆಡೋದನ್ನ ಕಣ್ತುಂಬ ನೋಡ್ಕೊಳತ್ತಾರ. ಅದ್ರಾಗೂ ದೇವಿ ನಮ್ಮ ಒಂದು ಹಿತ್ತಲಕ್ಕೆ ಬಂದಿದ್ದ ಆಶೀರ್ವಾದ ನೋಡ್ರೆ ನನಗೂ ಈ ಒಂದು ದೇವಿಯ ಆಶೀರ್ವಾದ ನಮ್ಮ ಕುಟುಂಬಕ್ಕೆ, ಹಿತೈಷಿಗಳಿಗೆ, ಊರಿಗೆ ಐತೆ ಅಂತ ಹೇಳಕ್ಕೆ ಖುಷಿ ಅನಿಸ್ತೈತೆ. ಇನ್ನೂ ಎರಡು ಮೂರು ದಿವಸ ದೇವಿ ಜಾತ್ರೆ, ಮುಂದಿನ ಇಪ್ಪತ್ತೆರಡನೇ ತಾರೀಕು ಮಟ್ಟ ದೇವಿ ಜಾತ್ರೆ ಇರ್ತೈತೆ. ಬಂದ ಜಾಗೃತ ದೇವಿ ಲಕ್ಷ್ಮೀ ದೇವಿ ಆಶೀರ್ವಾದ ತಾವು ಪಡ್ಕೋಬೇಕಂತ ವಿನಂತಿ ಮಾಡ್ಕೋತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.